ಇದ್ಯಾಕ್ ಮಾಮ ಹಿಂಗ್ ಮಕ ಮುಚ್ಕೊ ಬಂದಿದ್ದೀರಲ್ಲ?
ಅಯ್ಯೋ, ನಮ್ಮ ಫ್ರೆಂಡ್ಸ್ ಎಲ್ಲ ಯಾವಾಗ ಮದ್ವೆ ಐತ್ಯಾ, ಯಾವಾಗ ಮದ್ವೆ ಐತ್ಯಾ ಅಂತ ತಲೆ ತಿಂತಾವ್ರೆ, ಅದಕ್ಕೆ.
ಅಯ್ಯೋ, ನಿನ್ ಮೇಲೆ ಲವ್ ಜಾಸ್ತಿ ಆಗಿದೆ ಕಣೋ, ಅದಕ್ಕೆ ಹಂಗಂತಾರ. ಅದ್ರಲ್ಲೇನ್ ತಪ್ಪು?
ಎಂಥದ್ದು ಇಲ್ಲ, ಅವರೆಲ್ಲ ಮದುವೆ ಕಷ್ಟಪಡ್ತಾ ಇದೀವಿ, ಇವನ್ ಮಾತ್ರ ಆರಾಮಾಗಿ ಓಡಾಡ್ಕೊಂಡು ಅವನೇ ಅಂತ ಹೊಟ್ಟೆ ಊರಿಗೆ.
ಹಂಗಾರೆ ಯಾವಾಗ ಮದ್ವೆ ಆಯ್ತೀರಾ?
ನಾನಾ RCB cup ಗೆಲ್ಲೋವರೆಗೂ ನಾನು ಮದುವೆ ಆಗದೇ ಇಲ್ಲ.
ಹಂಗಾರ್ ನೀವ್ ಮದ್ವೆ ಆದಂಗೆ ಬಿಡಿ.
ಅಯ್ಯೋ, ಅದೆಲ್ಲ ಬಿಡು, ನಾಳೆಗೆ ಹೆಣ್ಣು ನೋಡಕ್ ಹೋಗೋಣ, ಹುಡುಗಿ ಹೆಂಗಿರ್ಬೇಕು?
ಅಯ್ಯೋ ಅಜ್ಜಿ, ಜೀವಂತವಾಗಿದ್ರೆ ಸಾಕ್ ಬಿಡಿ.
ಏ, ಆಡ್ಕೊಬೇಡ, ಸುಮ್ನೆ ಇರೆ. ನನ್ ಮಗನ್ಗೆ ಬೆಳಕಲ್ ಕಾಣಂತ ಸುಂದ್ರಿ ಅಂತ ಕರ್ತೀನಿ.